ಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿ ಹವಾಮಾನ ಅನಿವಾರಣ ನಡೀತಾ ಇದೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ಇದು ಸರ್ಕಾರದ ಕಾರ್ಯಕ್ರಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡುವ ಮಾಡ್ತಾರೆ ರಾಹುಲ್ ಗಾಂಧಿಯವರ ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಾವು ವಿರೋಧ ಪಕ್ಷದ ನಾಯಕರುಗಳನ್ನು ಇದನ್ನು ಕೂಡ ಆಹ್ವಾನಿಸುತ್ತೇವೆ ಪ್ರಿಯಾಂಕಾ ಜಾಕೋಡಿ ಅವರು ಜಗದೀಶ್ ಶೆಟ್ಟಿ ಅವರು ಲೋಕಲ್ ಅವರು ಕೂಡ ಲೋಕಲ್ ಎಮ್ ಎಲ್ ಎಸ್ ಕೂಡ ಎಲ್ಲ ಎಲ್ಲರೂ ಕೂಡ ಇದ್ದರೂ ಭಾಗವಹಿಸ್ತಾರೆ ಇದು ಒಂದು ಐಸಿ ಐತಿಹಾಸಿಕವಾದಂಥ ಕಾರ್ಯಕ್ರಮ ಹಿಂದೆ ಎಲ್ಲ ಮೊದಲಿಂದ ನಡ್ಕೊಂಡು ಬಂದಿದೆ ಅದೇ ಅಂತ ನಾವು ಮಾಡಿಕೊಂಡು ಅದಾದಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಇದೆ ನಾನೆಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲ ಶಾಸಕರಿಗೆ ನೆನಪಿಗೋಸ್ಕರ ಪ್ರೂಫ್ ಫೋಟೋ ಕೂಡ ಕಾರ್ಯಕ್ರಮದಲ್ಲಿ ಆದಮೇಲೆ ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಹನ್ನೆರಡು ಗಂಟೆಗೆ ಇಲ್ಲೆಲ್ಲ ಶಾಸಕರಿಗೆಲ್ಲ ಅತಿಥಿಗಳಿಗೆ ಆಮೇಲೆ ಇಲ್ಲಿ ಕೆಲವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾದರೂ ಉಳ್ಕೊಂಡಿದ್ದಾರೆ ಅರೀನ್ ಪಾಂಡಿತ್ ಗೆಸ್ಟು ಶಾಸಕರು ಅಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಸಿ ಅವ್ರಿಗೆ ಆತ ಆತಾಯ್ಲಿಕ್ಕೆ ಕೆಲವರೆಲ್ಲ ಇದ್ದಾರೆ ಫ್ಯಾಮಿಲಿ ಪ್ರಾಮಿನೆಂಟ್ ಫ್ಯಾಮಿಲಿ ಇದ್ದಾರೆ ಈಗ ಉದಾಹರಣೆಗೆ ಇಲ್ಲಿ ಜನರಲ್ ಸೆಕ್ರೆಟ್ರಿಯಾಗಿ ಜ್ವಾಲಿತ ಇದ್ದಂಥ ಗಂಗಾಧರವರು ದೇಶಪಾಂಡೆ ಅವರ ಫ್ಯಾಮಿಲಿ ಇದೆ ಅಂಥ ಎಲ್ಲ ಕೆಲವು ಪ್ರಮುಖವಾದಂಥ ಕುಟುಂಬಗಳಿಗೂ ಕೂಡ ಇಲ್ಲಿ ಆಹ್ವಾನ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮುಖ್ಯವಾಗಿ ಮೂಡಾ ಪ್ರಕರಣ ವಿಚಾರವಾಗಿ ಇದೀಗಲೇ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ ಅದರಲ್ಲಿ ಸಿಎಂ ಅವರ ಪತ್ನಿ 14 ಸೈಟ್ ಗಳನ್ನು ಎಂ ಹಂಚಿಕೆ ಅದರಲ್ಲಿ ಅಕ್ರಮ ಕಂಡು ಬಂದಿರತಕ್ಕಂತದ್ದು 54 ಕೋಟಿ ರೂಪಾಯಿ ಮೌtoDouble ಕೂಡ ಅಲ್ಲಿ ಒಂದು ಕೇಸ್ ಅಂತಂದ್ರೆ ಇದಕ್ಕೆ ఇన్ವೆಸ್ಟಿಗೇಷನ್ ಲಾಂಗ್ ಪ್ರೋಸೆಸ್ ಸೋ ಅವರು ಏನೋ ಒಂದು ಅದೆಲ್ಲ ಕೋರ್ಟ್ ಟ್ರಯಲ್ ಮಾಡಬೇಕು ನಾನು ನೀನ್ ಟ್ರಯಲ್ ಮಾಡಬೇಕು ಟ್ರಯಲ್ ಮಾಡೋಕ್ಕೆ ಅವಕಾಶ ಇದೆ ನಾನು ಇಡೀ ಕೇಸನ್ನ ದಿನ ಬೆಳಗ್ಗೆ ಕೊಟ್ಟಾಡ್ತಾರೆ ನಾನು ಅದ್ರ ಬಗ್ಗೆ ಹೆಚ್ಚಿಗೆಯನ್ನು ಇದು ನಮ್ಮ ರಾಜಕೀಯವಾಗಿ ಪ್ರತಿ ರಮೇಶ್ ಜಾರಕಿಹೊಳಿ ಅವರು ನಿಮ್ಮ ಮೇಲೆ ಒಂದು ಆರೋಪ ಮಾಡಿ